ನಮಸ್ಕಾರ ಗಜಲ್ ಪ್ರಿಯರಿಗೆ. ನನ್ನ ಗಜಲ್ ಗುಚ್ಛದ 8ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ನಾನು ತಮ್ಮ ಮುಂದೆ ಖ್ಯಾತ ಉರ್ದು ಗಜಲ್ಕಾರ ಸಾಹಿರ್ ಲುಧಿಯಾನಿಯವರ ಮತ್ತೊಂದು ಗಜಲನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅದರ ಜೊತೆಗೆ ಕನ್ನಡದಲ್ಲಿ ನನ್ನದೇ ಆದ ರೀತಿಯಲ್ಲಿ ಅದರ ರೂಪಾಂತರವನ್ನು ಮಾಡಿದ್ದೇನೆ. ಅಂತ್ಯದಲ್ಲಿ ಅದೇ ಹಿನ್ನೆಲೆಯಲ್ಲಿ ಇರುವಂತಹ ಸ್ವಂತ ನಾನೇ ರಚಿಸಿದಂತಹ ಕನ್ನಡದಲ್ಲಿ ಒಂದು ಗಜಲನ್ನ ತಮ್ಮ ಮುಂದೆ ರಚಿಸ್ತಾ ಇದ್ದೇನೆ. 1964ರಲ್ಲಿ ಒಂದು ಹಿಂದಿ ಸಿನಿಮಾ ಬಿಡುಗಡೆಯಾಯಿತು. ಅದರಲ್ಲಿ ಮೀನಾ ಕುಮಾರಿ ಮತ್ತು ಸುನೀಲ್ ದತ್ ಪಿಕ್ಚರಲ್ಲಿ ಹೀರೋ ಹೀರೋಯಿನ್ ಆಗಿದ್ದರು. ಅವರ ಮೇಲೆ ಇದೇ ಸಾಹಿರ್ ಲುಧಿಯಾನಿಯವರ ಬರೆದಂತಹ ಗಜಲದ ಎರಡು ಆವರ್ತಿಗಳನ್ನ ಪಿಕ್ಚರೈಸ್ ಮಾಡಲಾಗಿತ್ತು. ಸಿನಿಮಾ ಹೆಸರು ಗಜಲ್ ಇತ್ತು. ಗಜಲ್ ಕುರಿತನೇ ಉತ್ತಮವಾದಂತಹ ಗಜಲ್ಗಳನ್ನ ಆ ಸಿನಿಮಾ ಮೂಲಕ ಕೇಳುಗರಿಗೆ, ನೋಡುಗರಿಗೆ ನೀಡಲಾಗಿತ್ತು. ಒಂದು ತಮ್ಮ ಒಂದು ನೆನಪಿಗೆ ಒಂದು ಸವಿ ನೆನಪು ಹೀಗಿದೆ. ರಂಗ್ ಔರ್ ನೂರ್ ಕಿ ಬಾರಾತ್ ಕಿಸೆ ಪೇಶ್ ಕರೂ, ರಂಗ್ ಔರ್ ನೂರ್ ಕಿ ಬಾರಾತ್ ಕಿಸೆ ಪೇಶ್ ಕರೂ, ಯೇ ಮುರಾದೋಂ ಕಿ ಹಸಿ ರಾತ್ ಕಿಸೆ ಪೇಶ್ ಕರೂ, ಕಿಸೆ ಪೇಶ್ ಕರೂ. ಇದು ಅಲ್ಲೇ ಒಂದು ಆವರ್ತಿ ಇದೆ. ಅದರದ ಮೂಲ ಆವರ್ತಿ ಇದು. ಅಂದ್ರೆ ಸಿನಿಮಾದಲ್ಲಿನೇ ಪ್ರಾರಂಭದಲ್ಲಿ ಅವರ ಗಜಲನ್ನ ಅರ್ಪಣೆ ಮಾಡ್ತಾರೆ. ಆ ಒಂದು ಗಜಲದ ಏನಿದೆ ಅರ್ಥ ಅಂದ್ರೆ, ಈಗ ನೋಡಿ, ಪ್ರೇಮದಲ್ಲಿ ಪ್ರೇಯಸಿಗಳು ಒಬ್ಬರನ್ನೊಬ್ಬರು ನೋಡಿದಾಗ, ಅಂದ್ರೆ ಪ್ರೇಮ ಅಂಕುರಿಸುವ ಪೂರ್ವದಲ್ಲಿ ಒಬ್ಬರನ್ನೊಬ್ಬರು ನೋಡಿದಾಗ ಕಣ್ಣಲ್ಲಿ ಏನೋ ಭಾವನೆಗಳು ತುಂಬ್ತವ, ಅಲ್ಲಿ ಮೆಚ್ಚುಗೆ ಬರ್ತಿದೆ. ಮೆಚ್ಚುಗೆ ಮೂಲಕ ಪ್ರೇಮ ಅಂಕುರಗೊಳ್ಳುತ್ತದೆ, ಅಂಕುರ ಆಗ್ತದೆ, ಪ್ರೇಮ ಮೊಳಕೆ ಹೊಡಿತಿದೆ.
ಆವಾಗ ಪ್ರೀತಮ ಆ ಪ್ರೇಯಸಿಯ ಮುಂದೆ ತನ್ನ ಪ್ರೇಮವನ್ನ ಯಾವ ರೀತಿ ಅರ್ಪಿಸಬೇಕು, ಪ್ರಸ್ತಾಪಿಸಬೇಕಂತ ಹೇಳಿ ಮನಸ್ಸಿನಲ್ಲಿ ಚಟುವಟಿಕೆ ಇದೆ. ಅದೇ ಹಿನ್ನೆಲೆಯಲ್ಲಿ ರಚನೆಯಾದಂತಹ ಈ ಗಜಲ, ಪ್ರೇಮದಲ್ಲಿ ಸಿಲುಕಿ ನೊಂದ ಹೃದಯವು ತನ್ನ ತವಕ, ಪ್ರಲಾಪ, ಆಲಾಪವನ್ನು ಯಾರಿಗೆ ಅರ್ಪಿಸಲಿ ಎಂಬ ದುಗುಡು ಹೊಂದುವುದು. ಪ್ರೇಮದ ಬೇಗೆಯಲ್ಲಿ ಬೇಯುವ ಭಾವನೆಗಳು, ಅದರಲ್ಲಿಯೇ ಉರಿಯುವ ದಿನ ಮತ್ತು ರಾತ್ರಿಗಳು ಪ್ರೇಯಸಿ ತನ್ನ ಪ್ರೀತಮನಿಗೆ ಹೊರತು ಮತ್ಯಾರಿಗೂ ಅರ್ಪಿಸುವುದಿಲ್ಲ. ಅದರಂತೆ ಪ್ರೇಮದ ಅಂದ ಚಂದ ಇನ್ನೂ ತೆರೆದುಕೊಳ್ಳುವುದಿದ್ದಲ್ಲಿ ತನ್ನ ನೋಟದ ತಕರಾರುಗಳನ್ನು ಪ್ರೀತಮನ ಕರೆಗೆ ಎಚ್ಚೆತ್ತು ಅವನ ನೋಡುವ ಕಾತುರವನ್ನು, ಪ್ರೀತಮನೇ ತನ್ನ ಗಜಲದ ಜೀವ, ತನ್ನ ಗಜಲದ ನಂಬಿಕೆಗಳನ್ನು ಮತ್ತು ಪ್ರೀತಮನಲ್ಲಿಯೇ ನಂಬಿಕೆ, ಅವನ ಜೊತೆ ಅವನ ಜಪಿಸುವ ಹೃದಯ ಬಡಿತ ಸನ್ನೆಗಳನ್ನು ಪ್ರೀತಿಸಿದವನ ಹೊರತು ಇನ್ಯಾರಿಗೂ ಅರ್ಪಿಸುವುದಿಲ್ಲ ಎಂಬ ಹಲುಬುಕೆಯನ್ನು ಪ್ರೇಯಸಿ ಅಥವಾ ಪ್ರೀತಮ ವ್ಯಕ್ತಪಡಿಸುವುದನ್ನೇ ಸಾಹಿರರ ಈ ಗಜಲದಲ್ಲಿ ನಾವು ಕೇಳುತ್ತೇವೆ. ಸಾಹಿರ್ ಅವರು ರಚಿಸಿದ ಆ ಗಜಲದ ಮೊದಲೇ ದ್ವಿಪಂಕ್ತಿ ಅಂದರೆ ಮತ್ಲಾ ಹೀಗಿದೆ. ಇಷ್ಕ್ ಕಿ ಗರ್ಮಿ ಎ ಜಜ್ಬಾತ್, ಇಷ್ಕ್ ಕಿ ಗರ್ಮಿ ಎ ಜಜ್ಬಾತ್ ಕಿಸೆ ಪೇಶ್ ಕರೂಂ, ಇಷ್ಕ್ ಕಿ ಗರ್ಮಿ ಯೆ ಜಜ್ಬಾತ್ ಕಿಸೆ ಪೇಶ್ ಕರೂಂ, ಯೆ ಸುಲಗ್ತೆ ಹುಯೆ ದಿನ್ ರಾತ್ ಕಿಸೆ ಪೇಶ್ ಕರೂಂ, ಯೆ ಸುಲಗ್ತೆ ಹುಯೆ ದಿನ್ ರಾತ್ ಕಿಸೆ ಪೇಶ್ ಕರೂಂ. ಇಲ್ಲಿ ಕಿಸೆ ಪೇಶ್ ಕರೂಂ ಇದು ಏನಿದೆ ರದೀಫ್ ಇದೆ. ಜಜ್ಬಾತ ರಾತ ಇವೇನ್ ಬರ್ತಾವಲ್ಲ ಇವೆಲ್ಲ ಕಾಫಿಯಾಗಿವೆ. ಇನ್ನು ಮುಂದುವರೆದು ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿರುವೆ. ಪ್ರೇಮದಲ್ಲಿ ಕುದಿಯ ಭಾವನೆಗಳನ್ನು ಯಾರಿಗೆ ಅರ್ಪಿಸಲಿ, ಪ್ರೇಮದಲ್ಲಿ ಕುದಿಯುವ ಭಾವನೆಗಳನ್ನು ಯಾರಿಗೆ ಅರ್ಪಿಸಲಿ, ದಗಿಸುವ ಈ ದಿನ ರಾತ್ರಿಗಳನ್ನು ಯಾರಿಗೆ ಅರ್ಪಿಸಲಿ, ದಗಿಸುವ ಈ ದಿನ ರಾತ್ರಿಗಳನ್ನು.
ಆ ಗಜಲದ ಮುಂದಿನ ದ್ವಿಪದಿ ಅಥವಾ ಶೇರ್, हुस्न और हुस्न का हर नाज है, हुस्न और हुस्न का हर नाज है, पर्दे में भी अभी, पर्दे में अभी. हुस्न और हुस्न का नाज है पर्दे में अभी, अपनी नजरों की शिकायत, अपनी नजरों की शिकायत किसे पेश करूं, किसे पेश करूं. ಅದರ ಭಾವಾಂತರ ಹೀಗಿದೆ, ರೂಪಾಂತರ: ಅಂದವ ಅಂದದ ಪ್ರತಿಜಂಬ, ಅಂದವ ಅಂದದ ಪ್ರತಿಜಂಬ ಇನ್ನೂ ತೆರೆಮರೆಯಲ್ಲಿ ಇದೆ, ಇನ್ನೂ ತೆರೆಮರೆಯಲ್ಲಿದೆ. ನಮ್ಮ ನೋಟದ ತಕರಾರುಗಳನ್ನು, ನಮ್ಮ ನೋಟದ ತಕರಾರುಗಳನ್ನು ಯಾರಿಗೆ ಅರ್ಪಿಸಲಿ, ಯಾರಿಗೆ ಅರ್ಪಿಸಲಿ? ಅದೇ ಗಜಲದ ಮುಂದಿನ ಶೇರ್ ಹೀಗಿದೆ: तेरी आवाज के जादू ने, तेरी आवाज के जादू ने जगाया हमें जिन्हें, तेरी आवाज के जादू ने जगाया है जिन्हें, जगाया है जिन्हें, वो तसव्वुर वो ख़यालात किसे पेश करूं, वो तसव्वुर वो ख़यालात किसे पेश करूं. ಅದರ ರೂಪಾಂತರ ಹೀಗಿದೆ: ನಿನ್ನ ಆ ಧ್ವನಿಯ ಮಾಟ ಮಂತ್ರಗಳು ಯಾರನ್ನು ಎಬ್ಬಿಸಿದೆಯೋ, ನಿನ್ನ ಆ ಧ್ವನಿಯ ಮಾಟಮಂತ್ರಗಳು ಯಾರನ್ನು ಎಬ್ಬಿಸಿದೆಯೋ, ಆ ಪ್ರತೀಕ್ಷೆಯ ಆ ಕಲ್ಪನೆಗಳನ್ನು ಯಾರಿಗೆ ಅರ್ಪಿಸಲಿ, ಆ ಪ್ರತೀಕ್ಷೆಯ ಆ ಕಲ್ಪನೆಗಳನ್ನು ಯಾರಿಗೆ ಅರ್ಪಿಸಲಿ, ಯಾರಿಗೆ ಅರ್ಪಿಸಲಿ? ಗಜಲದ ಮುಂದಿನ ಶೇರ್: ऐ मेरे जाने गजल, ऐ मेरे जाने गजल, ऐ मेरी ईमान गजल, ऐ मेरी जाने गजल, ऐ मेरी ईमान गजल, अब सिवा तेरे, अब सिवा तेरे ये नगमात किसे पेश करूं, ये नगमात किसे पेश करूं. ಅದರದ್ದೇ ಕನ್ನಡದಲ್ಲಿ ರೂಪಾಂತರ: ಓ ಎನ್ನ ಗಜಲದ ಜೀವೆ, ಓ ಎನ್ನ ಗಜಲದ ಜೀವೆ, ಓ ಎನ್ನ ಗಜಲದ ನಂಬಿಕೆ, ಓ ಎನ್ನ ಗಜಲದ ನಂಬಿಕೆ, ಇನ್ನು ನಿನ್ನ ಹೊರತು, ಇನ್ನು ನಿನ್ನ ಹೊರತು ಈ ಗಜಲನ್ನು ಯಾರಿಗೆ ಅರ್ಪಿಸಲಿ, ಈ ಗಜಲನ್ನು ಯಾರಿಗೆ ಅರ್ಪಿಸಲಿ, ಯಾರಿಗೆ ಅರ್ಪಿಸಲಿ? ಅದೇ ಗಜಲದ ಮುಂದಿನ ಶೇರ್: कोई हमराज तो पाऊं, कोई हमराज तो पाऊं, कोई हमदर्द तो मिले, कोई हमराज तो पाऊं, कोई हमदर्द तो मिले, दिल की धड़कन के इशारात, दिल की धड़कन के इशारात किसे पेश करूं, दिल की धड़कन के इशारात किसे पेश करूं, किसे पेश करूं. ಅದರ ರೂಪಾಂತರ ಕನ್ನಡದಲ್ಲಿ ಹೀಗೆ ಮಾಡಿರುವೆ: ಪಡೆ ಯಾರೇ ಸಹಾನುಭೂತಿಗನ, ಪಡೆ ಯಾರೇ ಸಹಾನುಭೂತಿಗನ, ಸಿಗಲಿ ಯಾರೇ ಜೊತೆಗಾರ, ಸಿಗಲಿ ಯಾರೇ ಜೊತೆಗಾರ, ಹೃದಯಗಳ ಬಡಿತಗಳ ಸಂಜ್ಞೆಯನ್ನು ಯಾರಿಗೆ ಅರ್ಪಿಸಲಿ, ಹೃದಯ ಬಡಿತಗಳ ಸಂಜ್ಞೆಯನ್ನು ಯಾರಿಗೆ ಅರ್ಪಿಸಲಿ. ಇದು ಶಾಹಿರರ ಗಜಲದ ಇದು ಕೊನೆಯ ಅಂದ್ರೆ ಮಕ್ತಾ. ಇದು ಮಕ್ತಾದಲ್ಲಿ ಈ ರೀತಿಯಾಗಿ ಅವರು ಒಬ್ಬ ಪ್ರೀತಮ ಪ್ರೇಯಸಿ ಮುಂದೆ ತನ್ನ ಪ್ರೇಮವನ್ನ ಯಾವ ರೀತಿಯಾಗಿ ಅದನ್ನ ಪ್ರಸ್ತಾಪ ಪಡಿಸ್ತಾನೆ ಅನ್ನೋದನ್ನ ನಾವಿಲ್ಲಿ ಇದನ್ನ ಕೇಳುವ ಮೂಲಕ ತಿಳಿದುಕೊಂಡಿರುತ್ತೇವೆ. ಪ್ರೀತಮ ಅಥವಾ ಪ್ರೇಯಸಿ ತನ್ನ ಪ್ರೇಮವನ್ನ ಯಾವ ರೀತಿ ಪ್ರಸ್ತಾವ ಮಾಡಬೇಕು, ಅರ್ಪಿಸಬೇಕು ಅನ್ನುವ ಈ ಹಿನ್ನೆಲೆಯಲ್ಲಿಯೇ, ಅಂದರೆ ಸಾಹಿರ್ ಲುಧಿಯಾನಿಯವರ ಈಗ ಇಲ್ಲಿವರೆಗೆ ಕೇಳಿದಂಥ ಗಜಲದ ಹಿನ್ನೆಲೆಯಲ್ಲಿ ನಾನು ಸ್ವಂತ ಈ ಗಜಲನ್ನು ಕನ್ನಡದಲ್ಲಿ ರಚಿಸಿರುವೆ. ಪ್ರೇಮದಲ್ಲಿ ಕುದಿಯುವ ಭಾವನೆಗಳು ಅರ್ಪಿಸಲಿ ಯಾರಿಗೆ, ಪ್ರೇಮದಲ್ಲಿ ಕುದಿಯುವ ಭಾವನೆಗಳನ್ನು ಅರ್ಪಿಸಲಿ ಯಾರಿಗೆ, ನಿತ್ಯ ದಗಿಸುವ ಈ ದಿನರಾತ್ರಿಗಳನ್ನು ಅರ್ಪಿಸಲಿ ಯಾರಿಗೆ, ನಿತ್ಯ ದಗಿಸುವ ಈ ದಿನರಾತ್ರಿಗಳನ್ನು ಅರ್ಪಿಸಲಿ ಯಾರಿಗೆ. ಛಲವು ಮತ್ತು ಅದರ ಪ್ರತಿಜಂಬವು, ಛಲವು ಮತ್ತು ಅದರ ಪ್ರತಿಜಂಬವು ಇನ್ನೂ ಉದಯವಾಗಿಲ್ಲ, ಜಂಬವು ಇನ್ನೂ ಉದಯವಾಗಿಲ್ಲ. ಅದನ್ನು ನೋಡುವ ಕಂಗಳ ಮಾತುಗಳನ್ನು, ಅದನ್ನು ನೋಡುವ ಕಂಗಳ ಮಾತುಗಳನ್ನು ಅರ್ಪಿಸಲಿ ಯಾರಿಗೆ, ಅರ್ಪಿಸಲಿ ಯಾರಿಗೆ. ಮುಂದಿನ ಸೇರ್ ಅಥವಾ ದ್ವಿಪದಿ. ಯಾರ ಧ್ವನಿ ಇಂಚರವು, ಯಾರ ಧ್ವನಿ ಇಂಚರವು ಯಾರನ್ನು ತನ್ನತ್ತ ಮನ ಸೆಳೆದಿದೆಯೋ, ಯಾರನ್ನು ತನ್ನತ್ತ ಮನ ಸೆಳೆದಿದೆಯೋ, ಆ ಸೆಳೆತಿನ ಬಯಕೆಯ ನಾಜೂಕತೆಯನ್ನು, ಆ ಸೆಳೆತಿನ ಬಯಕೆಯ ನಾಜೂಕತೆಯನ್ನು ಅರ್ಪಿಸಲಿ ಯಾರಿಗೆ, ಅರ್ಪಿಸಲಿ ಯಾರಿಗೆ. ಮುಂದಿನ ಶೇರ್. ಎನ್ನ ಪ್ರೇಮದ ಉಸಿರೇ, ಎನ್ನ ಪ್ರೇಮದ ಉಸಿರೇ, ಎನ್ನ ಪ್ರೇಮ ಗೀತೆಯ ಉಸಿರೇ, ಎನ್ನ ಪ್ರೇಮ ಗೀತೆಯ ಉಸಿರೇ, ಗೀತೆಯ ನಿನಗಲ್ಲದೆ ಈ ಪ್ರೇಮ ರಸಾನಂದವನ್ನು, ನಿನಗಲ್ಲದೆ ಈ ಪ್ರೇಮ ರಸಾಂದನವನ್ನು ಅರ್ಪಿಸಲಿ ಯಾರಿಗೆ, ರಸಾಂದನವನ್ನು ಅರ್ಪಿಸಲಿ ಯಾರಿಗೆ. ಕೊನೆಯ ಶೇರ್, ಅಂದ್ರೆ ಅದಕ್ಕೆ ನಾವು ಮಕ್ತ ಅಂತ ಕರೀತೇವೆ. ಉಸಿರಿನ ನೆಂಟತನವು ಪ್ರೇಮದ ಸಂಗಾತಿ, ಉಸಿರಿನ ನೆಂಟತನವು ಪ್ರೇಮದ ಸಂಗಾತಿ, ಜೀವನದ ಉಸಿರೇ, ಜೀವನದ ಉಸಿರೇ, ನಿಲ್ಲದೆ ಬಡೆಯ ಹೃದಯ, ನಿಲ್ಲದೆ ಬಡೆಯ ಹೃದಯ ಮಿಡಿತವನ್ನು ಅರ್ಜುನ ಯಾರಿಗೆ ಅರ್ಪಿಸಲಿ, ಯಾರಿಗೆ ಅರ್ಪಿಸಲಿ, ಅರ್ಪಿಸಲಿ ಯಾರಿಗೆ. ಇಲ್ಲಿ ತಮ್ಮೆಲ್ಲರ ಮುಂದೆ ಸಾಹಿರ್ ಲುಧಿಯಾನಿಯವರ ಈ ಪ್ರೀತಮ ಆಗಲಿ ಪ್ರೇಯಸಿ ಆಗಲಿ ತನ್ನ ಪ್ರೀತಮ ಪ್ರೇಯಸಿನ ಕಂಡಾಗ ಯಾವ ರೀತಿಯಾಗಿ ಅವರಲ್ಲಿ ಪ್ರೇಮ ಹುಟ್ಕೊಳ್ತಿದೆ, ಮೆಚ್ಚುಗೆ ಮೂಲಕ ಪ್ರೇಮ ಹುಟ್ಕೊಳ್ತಿದೆ ಮತ್ತು ಅದನ್ನು ಹೇಗೆ ನಾವು ಅವರು ಪ್ರಸ್ತಾವ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿನ ಒಂದು ದುಗುಡು ಏನಿರ್ತದೆ, ಮನಸ್ಸಿನ ಒಂದು ಕುದಿ ಏನಿರ್ತದೆ, ಅದನ್ನೇ ಈ ಶೇರುಗಳ ಮುಖಾಂತರ ಗಜಲ್ಗಳ ರೂಪದಲ್ಲಿ ತಂದು ಅದನ್ನು ಯಾವ ರೀತಿಯಾಗಿ ಅವರು ಮಂಡಿಸಿದರು, ಅದನ್ನೇ ಹಿನ್ನೆಲೆ ಇಟ್ಕೊಂಡು ನಾನು ಯಾವ ರೀತಿಯಾಗಿ ಗಜಲನ್ನು ತಮ್ಮ ಮುಂದೆ ಅರ್ಪಿಸಿರುವೆ ಅನ್ನೋದನ್ನು ತಮಗೆ ತಿಳಿಸಿರುವೆ. ದಯವಿಟ್ಟು ತಮಗೆ ಈ ಗಜಲ್ ಅಥವಾ ಈ ಒಂದು ರಚನೆ, ಈ ಒಂದು ಕಾರ್ಯಕ್ರಮ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮತ್ತೊಂದು ಗಜಲನ್ನ ದೊಂದಿಗೆ ನಾನು ತಮ್ಮ ಮುಂದೆ ತಮ್ಮೆಲ್ಲರ ಮುಂದೆ ಹಾಜರಾಗುವೆ. ಧನ್ಯವಾದಗಳು.